ಹಾಯ್, ಈಕೆ ಯಾರಪ್ಪ ಪಾರಿನ್ ಲೇಡಿ ಬಂದ್ಲಲ್ಲ ಅನ್ಕೊಂಡ್ರೇನ? ಹ್ಞೂ, ಪಾರಿನ್ ಲೇಡಿ ಅಲ್ಲ, ನಾ ಜಲ್ಜವ. ಆದ್ರೆ ಗೊತ್ತಾಗ್ವಲ್ದಲ್ಲ, ಪಾರಿನ್ ಲೇಡಿಗಿಂತ ಚಂದ ಕಾಣಕತ್ತನಲ್ಲ ನಾನು. ಇವ್ರು ಯಾರ ನಮ್ಮ ಮನ್ಯಾಗ ಬಂದ್ ನಿಂತಾರ? ಏ ಬೇಬಿ ಗೋಬಿ, ನಾನ ನಿಮ್ಮ ಅತ್ತಿ. ಅತ್ತಿಯಾರ ನೀವಾರಿ? ಹ್ಞೂ, ನಾನ. ಹೆಂಗ್ ಕಾಣಕತ್ತೇನಿ? ಮಸ್ತ್ ಕಾಣಕತ್ತನಲ್ಲ, ಪಾರಿನ್ ಲೇಡಿ ಕಾಣಕತ್ತನಿಲ್ಲ? ಅಯ್ಯೋ ಅತ್ತಿಯಾರ, ಗೊತ್ತಾಗವಲ್ರಿ ನೀವು ನೀವಂತೇಳಿ. ಇದೇನ್ರಿ ಇದು ಹೊಸ ವಿಗ್ ಹಾಕೊಂಡಿರಿ? ಏನ್ರಿ ಅತ್ತಿಯಾರ ಇದು ಹೊಸ ಅವತಾರ? ಹಾ, ಶಾಕ್ ಆತಿಲ್ಲ? ಹ್ಮ್, ಆಗಬೇಕ ಮತ್ತೆ, ಶಾಕ್ ಆಗ್ಲಂತನ ಹಾಕೊಂಡೇನ್ ಎಲ್ಲರಿಗೂ. ಹೆಂಗ್ ಕಾಣಕತ್ತೇನ್ ನಾನು? ಚಂದ ಕಾಣತನಿಲ್ಲೋ, ಮಸ್ತ್ ಕಾಣತನಿಲ್ಲೋ? ಹ್ಞೂ ರೀ ಅತ್ತಿಯಾರ, ಚಂದ ಕಾಣತ್ತೀರಿ. ಆದ್ರೆ ಇದು ಕಲರ್, ಇದು ಕರಿ ಕಲರ್ ಇದ್ದಿದ್ದಿಲ್ಲನ್ರಿ? ಕರಿ ಕಲರ್ ಆಗಿದ್ರ ಮಸ್ತ್ ಕಾಣ್ತಿತ್ರಿ ಅತ್ತಿಯಾರ. ಅಯ್ಯೋ, ಇದ್ದಿದ್ದಿಲ್ಲ ಅವನಂತೇಕ ಹೇಳಿ ಬಂದೇನಿ, ಕರಿ ಕಲರ್ ತರಿಸಿಡು ಬಂದು ತಗೊಂಡ್ ಹೋಕೇನಂತೇಳಿ. ಸದ್ಯಕ್ಕೆ ಇದು ಒಂದ ಐತಂದ, ಅದಕ್ಕೆ ಇದು ಒಂದ ತಗೊಂಬಂದನಿ. ಇದು ಚಂದ ಕಾಣಕತ್ತತಿ. ಹಾ, ಮತ್ತೆ ಹೋಗಿ ಕರಿ ಕಲರ್ ಒಂದು ತಗೊಂಡ್ ಬರ್ತಾನಂತ. ಆತ್ ತಗೋ, ನಂಗೀಗ ಟೈಮ್ ಇಲ್ಲ ಇಲ್ಲೇ ಮಾತಾಡ್ಕೊಂತ ನಿಂದ್ರಾಕ. ಉಪಾಸ್ ಪಾನಿ ಐತಲ್ಲ ನಾಳೆ ನಾಡ್ದು, ಅದಕ್ಕೆ ಹೋಗಿ ಹಣ್ಣದು ತಗೊಂಬರ್ತಾನಂತ. ಪ್ಯಾಟಿಗೆ ಹೋಗ್ಬೇಕ್ ನಾ ಈಗ, ಪ್ಯಾಟಿಗೆ ಹೋಗಿ ಬರ್ತಾನ ತಗೋನ. ಅತ್ತಿಯಾರ ಹಿಂಗ ಹೋಕಿರಿ? ಐ, ಹಿಂಗ ಹೋಕಿರಿ ಅಂದ್ರ ಇದಕ್ಕೇನಾಗೈತಿ? ಅಲ್ಲ, ಪ್ಯಾಟಿಗೆ ಅದು ಹಾಕೊಂಡು ಹೋಗಕನ ತಂದನಿ ಇದನ್ನ, ಮತ್ತೆ ಹಿಂಗ ಹೋಗ್ಲಿ ಹೆಂಗ್ ಹೋಗ್ಲಿ? ಬೇಕಂತ ಅದಕ್ಕೆ ತಂದನಿ ಹೊರಗೆ ಹಾಕೊಂಡು ಹೋಗಕಂತಾನ, ಮತ್ತೆ ಹಿಂಗ ಹೋಕಿರಿ ಅಂತ ಕೇಳ್ತಾ ನೋಡು. ಇದಕ್ಕೇನಾಗೈತೆ? ಎಷ್ಟು ಚಂದ ಕಾಣಕತ್ತೆ ನಾ ಈ ಕೂದಲ್ದಾಗ. ನಿನಗೇನ್ ಗೊತ್ತಾಕತಿ? ನಿನ್ ಕಣ್ಣಾರ ಕಣ್ಣಾವು. ಯಾಕ ನೀನು ಒಬ್ಬಕ್ಕೆ ಉದ್ದು ಕೂದ್ಲಿರ್ಬೇಕನ? ನಾನು ಇರಬಾರ್ದನ? ಸಂಕಟ ಆಗಕತ್ತೈತನ ನಿನ್ನ ಹೊಟ್ಯಾಗ ನನ್ ಕೂದ್ಲ ನೋಡಿ? ನೀ ಒಬ್ಬಕ್ಕೆ ಜುಟ್ಲಾ ಬಿಟ್ಕೊಂಡು ಅಡ್ಡಾಡ್ಬೇಕಂತ ಮಾಡಿದ್ದೇನೆ. ನಾನು ಸಣ್ಣ ಕೂದ್ಲಿದ್ದೆ, ಸಣ್ಣ ಕೂದ್ಲದ ಅಂತೇಳಿ ಎಲ್ಲಾರು ನನಗೆ ಇದನ್ನ ಮಾಡ್ತಿದ್ರಲ್ಲ, ಹಂಗಿಸ್ತಿದ್ರಿ, ಈಟ ಕೂದ್ಲು ಈಟ ಕೂದ್ಲಂತ. ನೋಡ್ರಿ ನಾ ಎಷ್ಟು ಚಂದ ಕಾಣಕತ್ತೇನೆ ಉದ್ದನ್ ಕೂದ್ಲಕ್. ಹಿಂಗ ಹೋಕ್ಕನ್ ನಾನು. ಯಾರೇನ್ ಮಾಡ್ತಾರೋ ಯಾರೇನಂತಾರು, ಹಿಂಗ ಪ್ಯಾಟಿಗೆ ಹೋಕ್ಕೇನೆ ನಾನು. ಇನ್ ಮೇಲಿಂತ್ರ ಹಿಂಗ ಅಡ್ಡಾಡ್ತೇನೆ ನಾ. ಎಲ್ಲರ ನಿಬ್ನ ಜಾತ್ರಿ ಪ್ಯಾಟಿಗೆ ಹೋಗುದಿತ್ತಂದ್ರ ಹಿಂಗ ಹೋಕ್ಕನಿ. ಆತು ಹೊತ್ತಕತ್ತಾನ, ಪ್ಯಾಟಿಗೆ ಹೋಗ್ಬರ್ತಾನೆ. ಇವ್ರು ಇವ್ರ ಅವತಾರು ದೇವ್ರ ಬಲ್ಲ.
ಬರ್ರಿ ಅಕ್ಕಾರ ಬರ್ರಿ, ಯಾ ಹಣ್ಣು ಬೇಕು ನೋಡ್ರಿ ಅಕ್ಕಾರ. ಎಲ್ಲಾ ತರದ ಹಣ್ಣು ಅದಾವ್ರಿ ನಮ್ಮ ಅಂಗಡ್ಯಾಗ. ಯಾ ಹಣ್ಣು ಬೇಕು ನೋಡ್ರಿ ಅಕ್ಕಾರ. ಸೇಬು ಹಣ್ಣು, ಕಿತ್ಲಿ ಹಣ್ಣು, ಚಿಕ್ಕು ಹಣ್ಣು, ಸೀತಾಫಲ ಹಣ್ಣು, ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು, ಯಾ ಹಣ್ಣು ಬೇಕು ಹೇಳ್ರಿ ಅಕ್ಕಾರ. ನೀವು ಹೇಳ್ಬಿಡ್ರಿ, ನಾ ಕೊಟ್ಟು ಬಿಡ್ತೇನೆ ರೀ. ಕೆಜಿ ಗಟ್ಲೆ ತೊಗೊಂಡು ಹೋಗ್ಬಿಡ್ರಿ ಅಕ್ಕಾರ. 1 ಕೆಜಿ ಬೇಕು, 2 ಕೆಜಿ ಬೇಕು, 5 ಕೆಜಿ ಬೇಕು, ಎಷ್ಟು ಬೇಕು ಹೇಳ್ರಿ ಅಕ್ಕಾರ. ಯಾ ಹಣ್ಣು ಬೇಕು ಹೇಳ್ರಿ ಅಕ್ಕಾರ, ನೋಡ್ರಿ ಅಕ್ಕಾರ.
ಹ್ಞೂ ಹ್ಞೂ ನೋಡ್ತೇನೆ ತಡಿಯಪ್ಪ. ಎಲ್ಲ ಹಣ್ಣು ಅದಾವನ?
ಎಲ್ಲಾ ತರದ ಹಣ್ಣು ಅದಾವ್ರಿ ಅಕ್ಕಾರ ನಮ್ಮ ಮನ್ಯಾಗ. ಯಾ ಹಣ್ಣು ಬೇಕು ಹೇಳ್ರಿ ನೀವು.
ಹ್ಞೂ, ಅದಾವ ಎಲ್ಲಾ ಥರದ ಹಣ್ಣು. ಮತ್ತೆ ಫ್ರೆಶ್ ಅದಾವಿಲ್ಲ? ಮತ್ತೇನ ಭಾಳ ದಿನದ್ದು ಇಟ್ಟಿಯೋ ಹಣ್ಣು? ಫ್ರೆಶ್ ಬೇಕಪ್ಪ ನಮಗ.
ಅಯ್ಯೋ ಅಕ್ಕಾರ, ತಾಜಾ ತಾಜಾ ಹಣ್ಣು ರೀ, ಎಲ್ಲಾ ಫ್ರೆಶ್ ಇದ್ದಿದ್ವ ರೀ. ನಿನ್ನೆರ ಬಂದತ್ರಿ ಲೋಡ್, ನಿನ್ನಿವ್ರಿ ಇವು. ನಾವು ಹಳೆ ಮಾಲ್ ಏನು ಮಾರುದಿಲ್ರಿ ಅಕ್ಕಾರ, ಎಲ್ಲಾ ಫ್ರೆಶ್ ಅದಾವ್ರಿ.
ಸೇಬು ಹಣ್ಣು ಹೆಂಗ್ ಕೆಜಿಪ?
ಸೇಬು ಹಣ್ರಿ ಅಕ್ಕಾರ, 300 ರೂಪಾಯಿ ಕೆಜಿ ನೋಡ್ರಿ ಅಕ್ಕಾರ.
ಇನ್ನ 300 ರೂಪಾಯಿ ಕೆಜಿನ? ನೀ ಏನೇಪ ಹಣ್ಣು ತಿನ್ನಂತ ಏನ್ ಬ್ಯಾಡ ಅಂತೀಯ ನೀನು? 300 ರೂಪಾಯಿ ಅಂತ ನೋಡು.
ಅಯ್ಯೋ ಅಕ್ಕಾರ, ಶಿವರಾತ್ರಿ ಈಗ ಮತ್ತ ಹಣ್ಣು ತುಟ್ಟಿ ಅಕ್ಕಾವ್ರಿ, 300 ರೂಪಾಯಿನ ರೀ ಅಕ್ಕಾರ.
ಈ ಕರ್ಬೂಜ ಹೆಂಗೊಂದಪ್ಪ?
30 ರೂಪಾಯಿ ಒಂದ್ ನೋಡ್ರಿ ಅಕ್ಕಾರ.
ಇನ್ನ 30 ರೂಪಾಯಿ ಒಂದ? ನೀ ಏನೇಪ ಕರ್ಬೂಜ ಹಣ್ಣು ತಿನ್ನಂತೀಯ ಬ್ಯಾಡ ಅಂತೀಯ, ತಗೋದ ಬ್ಯಾಡ ಅವನು. ಇನ್ನ ಏನ್ 30 ರೂಪಾಯಿ ಹೇಳ್ತೀಯಲ್ಲ?
ಅಕ್ಕಾರ ಬ್ಯಾಸಿಗ್ರಿ ಇದು, ಬ್ಯಾಸಿಗ್ ಬಂತಿನ್ನ ಮತ್ 30 ರೂಪಾಯಿನ ರೀ. 30 ರೂಪಾಯಿ ಮ್ಯಾಲ ಅಕ್ಕಾವ್ರಿ ಅಕ್ಕಾರ. ನಾ ಕಡಿಮೆ ಕೊಡಾಕತ್ತೇನ್ರಿ ನಮ್ಮ ಅಂಗಡ್ಯಾಗ.
ಈ ಮುದುಕಿ ಯಾಕೆ ಬಂತಯ್ಯವ ಇಲ್ಲಿ? ಕಿವುಡ್ ಮುದುಕಿ. ಹಣ್ಣು ಹೆಂಗ ತಮ್ಮ?
ಬರ್ರಿ ಅಮ್ಮಾರ, ಯಾ ಹಣ್ಣು ಬೇಕು ಹೇಳ್ರಿ ಅಮ್ಮಾರ, ಎಲ್ಲಾ ಹಣ್ಣು ಅದಾವ್ರಿ.
ಏನ ಅಂತೀಯಪ್ಪ, ಹೋಗ್ಲಿ ಬಿಡು. ಹಣ್ಣು ಹಣ್ಣು ಹೆಂಗ?
ಅದ ರೀ ಅಮ್ಮಾರ, ಯಾ ಹಣ್ಣು ಬೇಕ್ರಿ ನಿಮಗ? ಎಲ್ಲಾ ತರದ ಹಣ್ಣು ಅದಾವ್ರಿ, ಯಾ ಹಣ್ಣು ಬೇಕು ಹೇಳ್ರಿ ಅಮ್ಮಾರ ನಿಮಗ.
ಏ ಪತಮ್ಮ, ಆಕಿಗೆ ಮುದುಕಿಗೆ ಕಿವಿ ಕೇಳುದಿಲ್ಲ. ನೀ ಇಲ್ಲೇ ನಿಂತ್ಕೊಂಡು ಯಾ ಹಣ್ಣು ಬೇಕು ಯಾ ಹಣ್ಣು ಬೇಕಂದ್ರೆ ಕಿವಿ ಕೇಳುದಿಲ್ಲ ಆಕಿಗೆ. ಕಿವ್ಯಾಗ ಹೋಗಿ ಹೇಳ್ದಾಗ ಕೇಳಿಸ್ತಾವ ಆಕಿಗೆ.
ಅಯ್ಯೋ ಹೌದನ್ರಿ ಅಕ್ಕಾರ, ನಾ ಆಗಳಿಂದ ಕೇಳಾಕತ್ತೇನ್ರಿ ಅಮ್ಮಗ, ಅದಕ್ಕ ಕೇಳವಲ್ದು ಕಾಂತತ್ರಿ ಅದು. ಮತ್ತು ಹಣ್ಣು ಹೆಂಗ ಹಣ್ಣು ಹೆಂಗ ಅಂತ ಕೇಳಾತಾಳ್ರಿ ಅಮ್ಮ.
ಅಲ್ಲ ನೋಡಿ ಇವ್ನ, ನಾನು ಹಣ್ಣು ಹೆಂಗಪ್ಪ ಅಂತ ಕೇಳಾಕತ್ತನಿ. ಈಟದ ನೀವು ಗಿಡಬೇಡೆ, ನಾ ಇಲ್ಲಿ ಕೇಳಾಕತ್ತನಿ ಬಿಟ್ಟಾನ ನನ್ನ. ಆಕಿ ಕಡೆನ ಹೊಳಿ ಮಾತಾಡ್ತಾನ ನೋಡ್, ಮತ್ತು ಆಕಿ ಕೂಡ ಆ ಕೆಂಪನ್ ಕೂದ್ಲದ ಆಕಿ ಕೂಡ ಮಾತಾಡ್ತಾನ ನೋಡು. ನಾ ಇಲ್ಲಿ ಕೇಳಾಕತ್ತನಿ ಹಣ್ಣು ಹೆಂಗಪ್ಪ ಅಂತೇಳಿ, ನನಗೇನ್ ಹೇಳವಲ್ಲ, ಆಕಿ ಕೂಡ ಮಾತಾಡ್ಕೊಂತ ನಿಂತಾನ. ಏಪ ಯಾಕ ಕಣ್ ಕಾಣುದಿಲ್ಲ ನಿನಗ? ಏನ ಕಣ್ಣಿಗೆ ಕಾಣುವಲ್ಲ ನಿನಗ? ಆಗಳಿಂದ ಕೇಳಾಕತ್ತಾನೆ ಹಣ್ಣು ಹೆಂಗ ಹಣ್ಣು ಹೆಂಗ ಅಂತೇಳಿ, ಮತ್ತು ಆಕಿ ಕೂಡ ಮಾತಾಡ್ಕೊಂತ ನಿಂತಲ್ಲ. ಆ ಕೆಂಪನ್ ಕೂದ್ಲದಕ್ಕಿ ನೋಡಿ ಆಕಿ ಕೂಡ ಮಾತಾಡ್ಕೊಂತ ನಿಂತಿಯಲ್ಲ.
ಬೇ ಅಮ್ಮ, ನಿಂದ ಕೇಳಾಕತ್ತನ್ ಬೇ, ನಿನಗ ಹೇಳಿದ್ ನಾನು ಯಾ ಹಣ್ಣು ಬೇಕಂತ ಕೇಳಿನ್ಯಾ, ನಿನಗ ಕೇಳಿಸ್ಲಿಲ್ಲ.
ಏನ ನಾ ಕಾಣಿಸ್ಲಿಲ್ಲ? ಅಯ್ಯಯ್ಯ, ನಿನ್ನ ಕಣ್ಣದ ಇಲ್ಲ ನಿನಗ? ಕಣ್ಣಿಗೆ ಚಸ್ಮಾ ಬೇರೆ ಹಾಕಿ ಮತ್ತ ನಾ ಕಾಣಿಸ್ಲಿಲ್ಲ ಅಂತ ನೋಡು. ಕಣ್ಣಾಗೆ ನೆಮ್ಮಿ ಗೊಡ್ಡ ಮಕ್ಕೊಂಡವನ ಆ ಚಸ್ಮಾ ಎದಕ್ಕೆ ಹಾಕ್ಯದನ? ನೆಟ್ಟಗ ನೋಡು. ಇಲ್ಲಿ ಬಂದ್ ನಿಂತು ಕೇಳಾಕತ್ತಾನೆ ಹಣ್ಣು ಹೆಂಗ ಹಣ್ಣು ಹೆಂಗ ಅಂತೇಳಿ, ಮತ್ತು ಆಕಿ ಕಡೆ ಹೊಳಿ ಮಾತಾಡ್ತಿ. ಈ ಮುದಿಕ್ ಮನುಷ್ಯ ಕಣ್ಣಿಗೆ ಕಾಣುವ ಕಾಂತತಿ ನಿನಗ. ಆಕಿ ಕೆಂಪನ್ ಕೂದಲ್ದಾಕಿ ಆಕಿ ಕಾಣಕತ್ತಾಳ ಕಾಂತತಿ. ಹೌದು, ಈಕೆ ಯಾವಕಿ? ಅಲ್ಲ, ಈಕಿನ ಸುತ್ತಮುತ್ತ ಎಲ್ಲಿ ನೋಡಿಲ್ಲ ನಾನು. ಯಾವಕ್ಕೆ ಇರ್ಬೋದು ಈಕಿ? ಬಿಳೆ ಕೂದಲ್ದಾಕಿ ಅಲ್ಲ, ಕೆಂಪನ್ ಕೂದಲ್ದಾಕಿ? ನನ್ನ ಬಿಳೆ ಕೂದಲು ಬಿಡ. ಕೆಂದ ಕೂದಲ್ದಾಕಿ ಯಾರು ಆಕಿ? ಎಲ್ಲಿ ನೋಡ್ದಂಗ ಆಗೈತಿ ಮಕ ನೋಡಿರ. ಆದ್ರ ಈ ಕೂದಲ್ದಾಕಿ ನೋಡಿಲ್ಲ, ಮಕ ಅಟ್ಟ ನೋಡ್ದಂಗ ಆಗೈತಿ. ಈ ಕೂದ್ಲ ನೋಡಿಲ್ಲ, ಯಾರು ಆಕಿ? ಇವ ಈ ಹಾಳಾದ ಮುದುಕಿ ಎಲ್ಲಿ ಹೋದ್ರು ನನಗೆ ಜೋಡಾಕತ್ ನೋಡು. ಪ್ಯಾಟಿಗೆ ಬಂದ ಇಲ್ಲಿ ಬಿಟ್ಟಿಲ್ಲ ನೋಡು. ಇವತ್ತ ಬರ್ಬೇಕಾ ಇದು, ಇದ ಅಂಗಡಿಗೆ ಬರ್ಬೇಕಾ, ಈಗ ಬರ್ಬೇಕಾ ಹಣ್ಣು ತಗೊಳಕ? ನನಗನ್ನಿಸ್ತತಿ ನಾನ ಜಲ್ಜವ್ ಅಂತೇಳಿ ಗೊತ್ತಾಗಿಲ್ಲ ಕಾಂತತಿ ಮುದುಕಿಗೆ. ಈ ವಿಗ್ ಬೇರೆ ಹಾಕಿನ್ಯಾ, ಗೊತ್ತಾಗಿಲ್ಲ ಅಂದ್ರೆ ಅಷ್ಟು ಚಂದ ಕಾಣಕತ್ತಾನ ನಾನು, ಗೊತ್ತಾಗವಲ್ಲ ನಾ ಜಲ್ಜವ್ ಅಂತೇಳಿ. ಅಂದ್ರೆ ಈ ವಿಗ್ನ್ಯಾಗ ನಾ ಜಲ್ಜವನ್ನು ಗೊತ್ತಾಗವಲ್ದಿ ಮುದುಕಿಗೆ. ವಾ, ಇಷ್ಟು ಚಂದ ಕಾಣಕತ್ತೇನೆ ನಾ ಈ ವಿಗ್ನ್ಯಾಗ. ಇರ್ಲಿ ಇರ್ಲಿ, ಈ ವಿಗ್ ಹಾಕೊಂಡ ಓಡಾಡ್ತಾನೆ ನೀನು. ಈ ಮುದುಕಿ ಗೊತ್ತಾಗೋದಿಲ್ಲ ನಾನ ಜಲ್ಜವ್ ಅಂತೇಳಿ. ಅವಾಗರ ನನ್ನ ಗಂಟು ಬೀಳೋದು ಬಿಡ್ತತನೆ, ನನ್ನ ತಲಿ ತಿನ್ನೋದು ಬಿಡ್ತತನ ನೋಡುನು. ಚಲೋ ಆತ ನಾ ವಿಗ್ ಹಾಕೊಂಡ್ ಬಂದಿದ್ದ ಈ ಅಂಗಡಿಗೆ. ಈ ಮುದುಕಿಗೆ ಗೊತ್ತಾಗಿಲ್ಲ ನಾನ ಜಲ್ಜವ್ ಅಂತೇಳಿ. ಗೊತ್ತಾಗಿದ್ರೆ ತಲಿ ತಿನ್ಕೊಂತ ನಿಂದಿರ್ತಿತ್ತು, ಅದೇನು ಇದೇನು ಅದ್ಯಂಗ ಇದಂಗ ಅಂತೇಳಿ. ಎಲ್ಲೇ ನೋಡ್ದಂಗ ಆಗೈತಿಕಿನ ಮಕ ಅರಿಬಿ ಸೀರಿ ಎಲ್ಲೇ ನೋಡ್ದಂಗ ಆಗೈತಿ. ಈ ಕೂದ್ಲು ಅಂದಾಗ ಗೊತ್ತಾತ್ವಲ್ ನನಗ. ಈ ಮುದುಕಿ ಗೊತ್ತಾಗಿಲ್ಲ ಹೆಂಗಿದ್ರು ಹೋಗ್ಬಿಡು ತಡಿ, ಬ್ಯಾರೆ ಅಂಗಡಿಗೆ ಹೋಗುಣ. ಈ ಮುದುಕಿ ಕುಡಿಲೇ ನಿಂತ್ನಂದ್ರ ಮತ್ತೆ ಗೊತ್ತಾತಂದ್ರ ಜಲ್ಜವ್ ಅಂತೇಳಿ ಮತ್ತೇನು ಮನೆಗೆ ಹೋಗೋ ಮಟಾನು ತಲಿ ತಿಂತತ್ತಿದ. ಹೋಗ್ಬಿಡು ತಡಿ, ಇಲ್ಲಿಂದ ಎಸ್ಕೇಪ್ ಆಗ್ಬಿಡುನು. ಅಲ್ಲ ತಂಗಿ, ನೀನ್ ಎಲ್ಲೇ ನೋಡ್ದಂಗ ಆಗೈತಲ್ಲ, ಯಾರ್ ನೀನು? ಮಕ ನೋಡಿರ ನೋಡ್ದಂಗ ಆಗೈತೆ ಅನ್ಸಾತತಿ, ಆದ್ರೆ ಇದನ್ನ ಕೂದ್ಲ ನೋಡಿಲ್ಲ. ಇದು ಕೂದ್ಲ ನೋಡಿರ ಇಲ್ಲ ಅನ್ಸಾತತಿ, ಮಕ ನೋಡಿರ ನೋಡೇನ್ ಅನ್ಸಾತತಿ. ನಿನ್ ಹೆಸರೇನ ತಂಗಿ? ಕಲವಾ ಕಲವಾ ಬನ್ನಿ ಗಿರ್ಜವ, ನಾನು ನಿಮ್ಮ ಮನೆ ಕಡೆ ಬರ್ಬೇಕಂತೇಳಿ ಹೊರಗೆ ಬರಾಕತ್ತಿದ್ನಿ, ನೀ ಬಂದ್ ನೋಡ್ ಚಲೋ ಆತ. ಬರ್ರಿ ಇವ ಲಗುನ ಹೋಗಿ ಬರುಣ್ರಿ, ಪಾರಕ್ಕನೊಬ್ಬಕಿನ ಕರ್ಕೊಂಡು ಹೋಗಿ ಬರುಣಂತ ಬಾ. ಮತ್ತು ಹತ್ತಕತ್ ಬಿಸಿಲಕತಿ, ಬಿಸಿಲಾಗ ಅಡ್ಡಾಡಕ್ ಆಗುದಿಲ್ಲ ಪೇಟ್ಯಾಗ, ಅದಕ್ಕೆ ಈಗ ಲಗು ಲಗು ಹೋಗಿ ತಂದ್ಬಿಡುನಂತ. ಹೂನ ಗಿರ್ಜವ, ಅದು ಕರೆ ಬಿಸಿಲಾತಂದ್ರ ಅಡ್ಡಾಡಕ್ ಆಗುದಿಲ್ಲ, ಈಗ ಲಗುನ ಹೋಗಿ ತಂದ್ಬಿಡು ನಡಿ.
ಎಲ್ಲಿ ಹೊಂಟಿರಿ, ಏನ್ ತರಾಕ್ ಹೊಂಟಿರಿ?
ನಿಮಗೆಲ್ಲ ನೆನಪಿರ್ತತಿ? ಮನಿ ಬಾಳೆದಂದ್ರೆ ಏನು ನೆನಪಿರೋದಿಲ್ಲ ನಿಮಗ. ಬ್ಯಾರೆ ಏನಾರ ಹೇಳಿರ ನೆನಪಿಟ್ಕೋತೀರಿ. ಪ್ಯಾಟಿಗೆ ಹೊಂಟೇರಿ ಹಂತರಕ ಉಪಾಸ ಪಾನಿ, ನಾಳೆ ನಾಳೆ ಶಿವರಾತ್ರಿ ಅಲ್ಲ, ಉಪವಾಸ ಮಾಡ್ತೀರಿಲ್ಲ, ಬೇಕಲ್ಲ ಹಣ್ಣು ತಿನ್ನಾಕ. ಕೊಡ್ರಿಲ್ಲ ಒಂದ್ 200 ರೂಪಾಯಿ, ಹಣ್ಣು ತಗೊಂಬರ್ತಾನ ಹೋಗಿ.
ಇದೇನೋ ಮಾರಾಯ, ಕೇಳಿರ್ ಮೈ ಮೇಲೆ ಅದಾರ ಇವ್ರು. ಎಲ್ಲಿ ಹೊಂಟಿರಂತ ನಾ ಕೇಳಿದ್ರೆ 200 ರೂಪಾಯಿ ಕೊಡ್ರಿ ಹಣ್ಣು ತರ್ತಾನಂತ ಈಕಿ. ಇನ್ನ 200 ರೂಪಾಯ ಈಗ ಇಲ್ಲ ನಂತೆಕ. ಇವತ್ತು ಯಾಕೆ ಇನ್ನ ನಾಳೆ ನಾಡ್ದಲ್ಲ ತರ್ತಾನ ಬಿಡು, ನಾ ನಾಳೆ ಹೊಕ್ಕೇನಿ ಪ್ಯಾಟಿ ಕಡೆನ, ಹೋದಾಗ ತೊಗೊಂಬರ್ತಾನಂತ.
ಅಯ್ಯ ತರ್ತಾರ, ಏನ್ ತರ್ತಾರನ? ಒಂದ್ ತಂದ್ರ ಇನ್ನೊಂದ್ ತಂದಿರುದಿಲ್ಲ. ಬ್ಯಾಡ್ರಳ್, ನಿಮಗೇನು ಗೊತ್ತಾಗುದಿಲ್ಲ, ನಾ ಎಲ್ಲ ತೊಗೊಂಬರ್ತಾನಂತ. ನಿಮಗೆಲ್ ಗೊತ್ತಾಗ ತರಾಕ? ಒಂದ್ ಹಣ್ಣು ತಂದ್ರ ಇನ್ನೊಂದ್ ಹಣ್ಣು ಬಿಟ್ಟು ಬಂದಿರ್ತೀರಿ. ಬೇಡ, ನಾನು ತಗೊಂಬರ್ತಾನ. ನೀವ್ ಎದಕ್ಕೆ ಹೋಗಿರ್ ಪ್ಯಾಟಿ ಕಡೆ? ನಾ ಎಲ್ಲ ಹೋಗಿ ತಗೊಂಬರ್ತಾನೆ. ಆಟೋಕೊಂಡು ಹೊಂಟೆ ನಾವು ಹೆಣ್ಮಕ್ಳು, ಹೋಗಿ ತಗೊಂಬರ್ತಾನಂತ. ಅಡಿಗೆ ಎಲ್ಲ ಮಾಡೇನಿ, ರೊಟ್ಟಿ ಬಡ್ದಾನೆ, ಅನ್ನ ಒಂದ್ ಮಾಡ್ಬೇಕು. ಒಂದಿಟ್ಟು ಅನ್ನಕ್ಕೆ ಇಟ್ಬಿಡ್ರಿ, ಪಲ್ಯ ನಾ ಬಂದ ಮಾಡ್ತಾನಂತ.
ಅಲ್ಲ, ಅಡಿಗೆ ಎಲ್ಲ ಮಾಡೇನಂತಿ, ಮತ್ತ ಪಲ್ಯ ಬಂದ್ ಮಾಡ್ತೇನಂತಿ, ಅನ್ನ ನನಗ್ ಮಾಡಂತಿ, ಮತ್ತೇನ್ ಮಾಡೀನಿ ಅಡಿಗೆ?
ರೊಟ್ಟಿ ಮಾಡಿಲ್ಲನ? ಏನ್ ಒಂದಿಟ್ಟು ಅನ್ನ ಕಿಡಾಕ ಹೆಂಗ್ ಮಾಡ್ತಿರಲ್ಲ? ಇಡ್ರಿ ಒಂದಿಟ್ಟು, ಪಲ್ಯ ಬಂದ ಮಾಡ್ತಾನಂತ. ನಾನು ರೊಟ್ಟಿ ಮಾಡೇನಿ, ಹೊಕ್ಕೆನ್ನೆ ಹೊತ್ತಕತಿ. ಬಾರ ಗಿರ್ಜಾ, ಇವ್ರಂಗ ಮಾತಾಡ್ಕೊಂತ ನಿಂದಿರ್ತಾರ.
ಅಡಿಗೆ ಎಲ್ಲ ಮಾಡೇನಂತಾಳ, ಅನ್ನ ನನಗ್ ಮಾಡಕ್ ಹೇಳ್ತಾಳು, ಪಲ್ಯ ಬಂದ್ ಮಾಡ್ತಾನಂತ, ರೊಟ್ಟಿ ಒಂದ ಮಾಡಿರೋದಕ್ಕೆ ಮತ್ತ ಮ್ಯಾಲ ಅಡಿಗೆ ಎಲ್ಲ ಮಾಡಿನಂತಾಳ.
ಅಯ್ಯ ಪಾರಕ್ಕ, ರೆಡಿಯಾಗಿ ನಿಂತೇನ ನೀನ? ನಾವು ಇನ್ನ ಏನಾರ ಹೊರೆ ಮಾಡಕತ್ತಾಳ ಮತ್ತೆ ಈಕಿ ಸಂಬಂಧ ಹೊತ್ತಕತ್ನ ಅಂತ ಮಾಡಿದ್ದೀವಿ. ಇಲ್ಲಿ ನಾನು ಈಗ ಬಂದ್ ನೋಡ್ದ ಬಾಕಲ್ಗೆ, ನಿಮ್ಮ ಮನೆ ಕಡೆನ ಬರ್ಬೇಕಂತ ಮಾಡೀನಿ, ನೀವ ಬಂದ್ರಿ, ಚಲೋ ಆತ. ಲಗುನ ಹೋಗಿ ಬರೋನ್ ಬರ್ರಿವಾ, ಬಿಸಿಲಕತಿ. ಮೂನ ಪಾರಕ, ಬಿಸ್ಲಾಗ ಅಡ್ಡಾಡಕ್ ಆಗುದಿಲ್ಲವ ಪೇಟ್ಯಾಗ, ಅದಕ್ಕ ಲಗುನ ಹೋಗಿ ಬರೋಣ ಅಂದಿದ್ದ. ಐ ಪಾರಕ್ಕ, ನೀನು ಇದನ್ನ ತಗೊಂಡಿ ಕೈಚೀಲ, ನಾನು ಇದನ್ನ ತಗೊಂಡ್ ನೋಡ್ದೆ. ಅವತ್ತು ತಗೊಂಡಿವಲ್ಲ ಇಬ್ರು ಒಂದೇ ತರ ನಾವು. ಆಕಿ ಗಿರ್ಜಾ ಬೇರೆ ತಗೊಂಡ್ಲ, ನಾವಿಬ್ರು ಒಂದೇ ತರ ತಗೊಂಡಿವಲ್ಲ. ಇದ ಸಾಕ್ ಬಿಡ್ಲೆ, ಎಷ್ಟು ತರ್ತೇವೆ ನಾವಾರ? ಬಾಳೇನಾಗುದಿಲ್ಲ, ಹಿಡಿಸ್ತತ ಅನ್ನಸ್ತತಿ ಒಟ್ಟು ಹಣ್ಣು. ಹೂನ ಪಾರಕ್ಕ, ನಮ್ಮ ಹಣ್ಣು ಹಿಡಿಸ್ತತ್ವ, ನೀ ಮತ್ತೆ ಬಾ ತಗೋತಿಯಲ್ಲ, ನಿಂದ ಏನ್ ಮಾಡ್ತತನ ನೋಡುನ್ ಬಾ. ಹಿಡಿಸ್ತಟ್ಟು ಹಿಡಿಸ್ಲೆ, ಇಲ್ಲಂದ್ರ ಇಲ್ಲ ಅಲ್ಲೇ ಇನ್ನೊಂದು 10 ರೂಪಾಯಿ ಕೊಟ್ಟ ಒಂದ್ ಕೈ ಚೀಲ ತಗೋತೇನೆ, ಅದ್ರಾಗ ಇಟ್ಕೊಂಡ್ ಬರ್ತಾನಂತ. ಮತ್ತೆ ಏನ್ ಮಾಡುದಿನ? ದೊಡ್ಡದು ಒಂದ ತಗೋಬಹುದು, ಆದ್ರ ಹೊತ್ಕೊಂಬರಕ್ ಆಗುದಿಲ್ಲ ಬಿಡ್ಲೆ. ಯಾಡಾದ್ರ ಹಚ್ಕೊಂಡ್ ಕಾಗ ಇಚ್ಕೊಂಡ್ ಕಾಗ ಹಿಡ್ಕೊಂಬರಕ್ ನಡಿತೈತಿ, ಒಂದ ಆದ್ಬಿಟ್ಲೆ ವಜ್ಜಕತ್ವ ಅದಕ್ಕ. ಹಂಗ ಮಾಡಂತೆ ಬಾ, ನಾವು ಒಂದಿಟ್ಟು ಹಿಡ್ಕೋತೇವಂತ ಬಾ. ಅಂದಂಗ ಬರಕ, ನಿಮ್ಮ ಮನ್ಯಾನ ರಟ್ರು ಮಾಡ್ತೀರ ಉಪವಾಸ? ನಮ್ಮ ಮನ್ಯಾಗ ನಾನು ನನ್ನ ಗಂಡ ಅಟ್ಟವ, ನಮ್ಗೇನ್ ಭಾಳ ಹಣ್ಣು ಬೇಕಾಗಿಲ್ಲ, ಒಂದ್ ದಿವಸ ತಗೊಂಬರ್ತಾನೆ. ಹುಡುಗರು ತಿಂತಾ ಬಿಡ್ ಹಣ್ಣು, ಅವ್ರಿಗೊಂದಿಟ್ಟು ಹೆಚ್ಚಿಗೆ ತಗೊಂಬರ್ತಾನೆ ಅಷ್ಟವ. ಮಾಡ್ತೇವಿ ನೋಡುನು, ಅವ್ರು ಸಸ್ತಾರ ಮಾಡ್ತಾರ ಬಿಡ್ತಾರ, ಅವ್ರಿಗೆ ಬಿಟ್ಟಿದ್ದು ಮಾಡಿರ ಮಾಡ್ಲಿ, ಬಿಟ್ರ ಬಿಡ್ಲಿ. ತರುವಂಗ ನಾ ತೊಗೊಂಬರ್ತಾನೆಲ್ಲ, ಖರ್ಜೂರ, ಬಾಳೆಹಣ್ಣು ಅವೆಲ್ಲ ತೊಗೊಂಬರ್ತಾನೆ. ನೋಡುನ್, ಅವ್ರು ಮಾಡಿರ್ ಮಾಡ್ಲಿ, ಬಿಟ್ರ ಬಿಡ್ಲಿ, ನಾವಂತೂ ಮಾಡ್ತೇವಿ.
ಎಲ್ಲಿ ಹೊಂಟ್ರಿ ಗೆಳತ್ಯಾರ ಜೋಡಾಗಿ, ಕೈಚೀಲ ಬೇರೆ ಹಿಡ್ದಿರಿ?
ಪ್ಯಾಟಿಗೆ ಹೊಂಟೇವ್ರಿ ಹಣ್ಣು ತಗೊಂಬರಾಕ, ಉಪವಾಸ ಪಾನಿ ಅಲ್ಲನ, ಅದಕ್ಕೆ ಹಣ್ಣು ತೊಗೊಂಬರೋಣ ಅಂತೇಳಿ ಹೊಂಟೇವಿ.
ಹಣ್ಣು ತರಾಕ್ ಹೊಂಟಿರೇನ? ಉಪವಾಸದ ಹೆಸರಟ್ಟ ಇದು. ಹಣ್ಣು ತಿನ್ನೋದು ಮಾತ್ರ ಬಿಡಂಗಿಲ್ಲ ನೋಡು. ಉಪವಾಸ ಅನ್ನುವಂಗ ಅನ್ನೋದು ಮತ್ತು ತಿನ್ನುವಂಗ ತಿನ್ನುದು. ಉಪವಾಸದ ಹೆಸರು ಅನ್ನೋದು, ಹಣ್ಣು ತಿನ್ನುದು, ಹಾಲು ಕುಡಿದು, ಹಂಗ ಹೊಟ್ಟೆ ತುಂಬ ತಿನ್ನುದು ಮತ್ತು ಉಪವಾಸ ಅನ್ನೋದು ಮ್ಯಾಲ. ಉಪವಾಸ ಅಂದ್ರೆ ಹೆಂಗ್ ಗೊತ್ತನ? ಏನು ತಿನ್ಲಂಗ್ ಮಾಡ್ಬೇಕು, ನಿರಾಕಾರ ಮಾಡ್ಬೇಕು ಅಂದ್ರ ಉಪವಾಸ ಆಕತ್ತದ. ನೀವು ಹೊಟ್ಟೆ ತುಂಬ ತಿಂತೀರಿ ಎಲ್ಲಾ ತರದ ಹಣ್ಣು. ನೋಡಿ, ಇದ ಪ್ಯಾಟಿಗೆ ಹೊಂಟ್ರಿ ಹಣ್ಣು ತರಾಕಂತನ. ಎಲ್ಲಾ ಹಣ್ಣು ತಂದು ಮುಂದಿಟ್ಕೊಂಡ್ ತಿಂದ ಉಪವಾಸ ಅನ್ನೋದ್ ಮ್ಯಾಲ. ಹಂಗಲ್ಲದ, ನಿರಾಕಾರ ಮಾಡ್ಬೇಕು ಉಪವಾಸ ಅಂದ್ರ.
ಹೌದನ್ರಿ, ನಿರಾಕಾರ ಮಾಡ್ಬೇಕನ? ಹಂಗಾರ ಒಂದ್ ಕೆಲಸ ಮಾಡ್ತೇನ್ರಿ. ನೀವು ಈಗ ಹೇಳಿ ಚಲೋ ಆತ. ಒಂದ್ ಕೆಲಸ ಮಾಡ್ತೇನೆ, ವರ್ಷ ತರ್ತಿದ್ನಲ್ಲ ಎಲ್ಲ ಹಣ್ಣು, ಅದಕ್ಕಿಂತ ಒಂದಿಟ್ಟು ಕಡಿಮೆ ತಂದ್ಬಿಡ್ತಾನೆ ಎಲ್ಲ ಹಣ್ಣು ಈ ಸತ.
ಯಾಕ?
ಯಾಕಂದ್ರೆ ನೀವು ನಿರಾಕಾರ ಮಾಡ್ತೀರಲ್ಲ ಮತ್ತೆ. ಈಗ ಅಂದ್ರಲ್ಲ ಉಪವಾಸ ಅಂದ್ರೆ ನಿರಾಕಾರ ಮಾಡ್ಬೇಕಂತೇಳಿ. ಮತ್ತೆ ನಿರಾಕಾರ ಉಪವಾಸ ಮಾಡ್ತೀರಿ, ಏನು ತಿನ್ನುದಿಲ್ಲ ನೀವು. ಸುಳ್ಳ ಎದಕ್ ತರೋದು ಹೆಚ್ಚಿಗೆ ಹೆಚ್ಚಿಗೆ? ನಾವ್ ಎಷ್ಟು ಮಂದಿ ತಿಂತೇವಲ್ಲ ಅಷ್ಟ ತಂದ್ಬಿಡ್ತಾನೆ, ಕಡಿಮೆ ತಂದ್ಬಿಡ್ತಾನೆ. ಈಗ ಹೇಳಿ ಚಲೋ ಮಾಡಿದ್ರಿ ನೀವು.
ಏ, ನಾ ಹಂಗ ಹೇಳಿಲ್ಲ.
ಮತ್ ನೀವ ಅಂದ್ರಲ್ಲಿ ಈಗ ಉಪವಾಸ ಅಂದ್ರೆ ನಿರಾಕಾರ ಮಾಡ್ಬೇಕಂತೇಳಿ. ಏನ್ ಮಾಡುದು, ನಮಗ್ ನೀಗುದಿಲ್ಲ. ನಾವು ಹಣ್ಣು ತಿಂದ ಮಾಡ್ತೀವಿ. ನೀವು ನಿರಾಕಾರ ಮಾಡ್ಬಿಡ್ರಿ. ಕಡಿಮೆ ಕಡಿಮೆ ತಂದ್ಬಿಡ್ತಾನೆ ಈ ವರ್ಷ ಹಣ್ಣು. ಬರ್ಲೇಕಲ್ಲ ಲಗು ಲಗು ಹೋಗುನ್ ಬರ್ರಿ, ಮತ್ತೆ ಹೊತ್ತಕತಿ, ಬಿಸಿಲಕತಿ. ಬಾರ ಪರಕ.
ಬೇಕಿತ್ತಾಯ್ತು ನನಗೆ. ನಾ ಏನೋ ಒಂದ್ ಹೇಳಕ್ ಹೋದ್ರ ನನಗ ಒಂದ್ ಏನ ಹೇಳಿ ಹೋದ್ರ ನಡಿಯೋರ್. ಅದಕ್ಕೆ ಸುಮ್ಮನೆ ಇರ್ಬೇಕನ್ನೋದು ಇರ್ಲಾರ್ದ ಇರ್ವಿ ಬಿಡ್ಕೊಂಡ್ರ ಅಂತಾರಲ್ಲ, ನನ್ನಂತರ್ಗೆ ನೋಡೋದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.